ರಂಗಪುರ ಗ್ರಾಮ ಪಂಚಾಯಿತಿಯ ನೂತನ ಶಾಲಾ ಕಟ್ಟಡದ ಶಂಕುಸ್ಥಾಪನೆಯನ್ನ ಜನಪ್ರಿಯ ಶಾಸಕರಾದ ವಿಧಾನ ಪರಿಷತ್ ಆರ್ ರಾಜೇಂದ್ರ ರಾಜಣ್ಣನವರು ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀಮತಿ ಶರೀನಾ ತಾಜ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಶಿವಪ್ಪ ಗುಂಟೂರ್, ರಂಗಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗೇಶ್ ಅವರು ಹಾಗೂ ಉಪಾಧ್ಯಕ್ಷರು, ಸದಸ್ಯರುಗಳು ಮತ್ತು ಎಡಬ್ಲ್ಯೂಇ ಮಂಜುನಾಥ್ ಅವರು, ಕೆಎಂಎಫ್ ನಿರ್ದೇಶಕರಾದ ಮೈದುನಹಳ್ಳಿ ಕಾಂತರಾಜ್ ಅವರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀ ಚೌಡಪ್ಪ ಅವರು ಭಾಗವಹಿಸಿದ್ದಾರೆ. ಹಾಗೂ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಿಸಲಾಯಿತು.
ಹೇಳ್ಕೊಳ್ತಾ, ಜೊತೆಗೆ ಇವತ್ತು NHL ಈಗಾಗಲೇ 900 ಕೋಟಿ ಅಂತ ಈಗಾಗಲೇ ಬಿಡುಗಡೆ ಆಗಿರೋದು. ಶಿರಾಯಿಂದ ಪೈರನಹಳ್ಳಿಗೆ, ಈಗ ಫಸ್ಟ್ ಶಿರಾಯಿಂದ ಬಡವನಹಳ್ಳಿವರೆಗೂ ಈಗ 6 ಲೈನ್ ಅಷ್ಟು ಈಗಾಗಲೇ ಅದು 900 ಕೋಟಿ ಅಷ್ಟು ಬಿಡುಗಡೆ ಆಗಿರೋದು. ನ್ಯಾಷನಲ್ ಹೈವೇ ಆಗುತ್ತೆ ಈ ಭಾಗದಲ್ಲಿ. ಇಂಡಸ್ಟ್ರಿಯಲ್ ಏರಿಯಾನು ಈಗ ಇಲ್ಲದು ಆ ಬೆಂಗಳೂರು ಮಠದಲ್ಲಿ ಈಗ 300 ಎಕರೆ ಏನು ಇದಾಗಿತ್ತು, ನೋಟಿಫಿಕೇಶನ್ ಆಗಿತ್ತು. ಅಲ್ಲೂ ಆದಷ್ಟು ಬೇಗ ಇಂಡಸ್ಟ್ರೀಸ್ ತರಬೇಕು ಅಂತ ಈಗಾಗಲೇ ಮಾನ್ಯ ಸಚಿವರು ಆ ಸಂಬಂಧಪಟ್ಟ ಕೈಗಾರಿಕಾ ಸಚಿವರ ಜೊತೆ ಮಾತುಕತೆ ನಡೆಸಿ ಆದಷ್ಟು ಬೇಗ ನಮ್ಮ ತಾಲೂಕಿನಲ್ಲಿ ಕೈಗಾರಿಕೆಗಳು ಬರಬೇಕು ಅಂತ ಹೇಳಿ ಈಗಾಗಲೇ ಪ್ರಾರಂಭ ಮಾಡಬೇಕು. ಇಲ್ಲ ಒಂದು ವರ್ಷ 2 ವರ್ಷದಲ್ಲಿ ಆದಷ್ಟು ಬೇಗ ಅಲ್ಲಿ ಕೈಗಾರಿಕೆಯನ್ನ ತರಬೇಕು ಅಂತ ಮಾನ್ಯ ಸಚಿವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಗೂ ಓದೋ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಏನೆಲ್ಲ ನಾನು ಇಲ್ಲಿರುವಂತ ಶಿಕ್ಷಕರಿಗೂ ಕೇಳ್ಕೊಳ್ಳುವಂಥದ್ದು, ನಾನು ಪ್ರತಿ ಸಲಿನೂ ಹೇಳಿದಾಗೆ ಪ್ರತಿ ವರ್ಷನೂ ಇಂಪ್ರೂವ್ಮೆಂಟ್ ಏನೋ ಆಗ್ತಾ ಇದೆ. ಹನುಮಂತರಾಯಪ್ಪವ್ರು ಇಲ್ಲೇ ಇದ್ದಾರೆ. ಆದ್ರೆ ಇನ್ನ ಹೆಚ್ಚು ಒತ್ತನ್ನ ಕೊಡ್ಬೇಕು ಮಕ್ಕಳುಗಳಿಗೆ, ಮಕ್ಕಳುಗಳಿಗಿನ್ನ ಹೆಚ್ಚು ಒತ್ತು ಕೊಡ್ಬೇಕು. ಏನೆಲ್ಲ ಸಮಸ್ಯೆಗಳಿದ್ದಂತ ಸಂದರ್ಭದಲ್ಲಿ ಆ ಸಮಸ್ಯೆಗಳನ್ನ ಅವರ ತಂದೆ ತಾಯಿಗಳ ಹತ್ರ ಮಾತಾಡ್ಕೊಂಡು ಯಾವ ವಿದ್ಯಾರ್ಥಿ ಓದಲ್ಲ ಅಂತವ್ರನ್ನ ಗುರುತಿಸಿ ಬರುವಂತ ಶೈಕ್ಷಣಿಕ ಈಗ ಪ್ರಾರಂಭ ಆಗಿದೆ. ಬರುವಂತ ಇನ್ನೊಂದು ವರ್ಷದಲ್ಲಿ ಏನ್ ರಿಸಲ್ಟ್ ಬರುತ್ತೆ, ಇನ್ನ ನಮ್ಮ ತಾಲೂಕಿನಲ್ಲಿ ಇನ್ನ ಹೆಚ್ಚು ಆ ರಿಸಲ್ಟ್ ಬರೋ ರೀತಿಯಲ್ಲಿ ಇಲ್ಲಿರುವಂತ ಶಿಕ್ಷಕರು ಪ್ರಯತ್ನ ಮಾಡಬೇಕು. ಅದೇ ರೀತಿ.